ಅದ್ರ ಕೈಲಿ ಮಾಡಕ್ ಸಾಧ್ಯ ಇಲ್ಲ. ಇವತ್ತು ಯಾವತ್ತು ಪಂಚ ಯೋಜನೆಗಳು, ಗ್ಯಾರಂಟಿ ಕಾರ್ಯಕ್ರಮಗಳು, 5 ಕಾರ್ಯಕ್ರಮ, ಇದಕ್ಕೆ 52,000 ಕೋಟಿ ಕೊಡ್ತೀವಿ ಅಂತೀರಿ. ಈ ದುಡ್ಡು ಎಲ್ಲಿಂದ ಕೊಡ್ತಾ ಇದ್ದೀರಿ? ಯಾವ ಮಟ್ಟದಲ್ಲಿ ಕೊಡ್ತೀರಿ? ಇಲ್ಲಿ 52,000 ಕೋಟಿ ಇಲ್ಲಿ ಹೇಳ್ತಾ ಇದ್ದೀರಿ. ಆದ್ರೆ ವರ್ಷ 1,05,000 ಕೋಟಿ ಸಾಲ ಮಾಡಿ ನಿಮ್ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಇದನ್ನ ಜನತೆಗೆ ತಿಳಿಸಬೇಕು ನೀವು. ಇವರೇನು ಬಿಟ್ಟಿ ಕೊಡ್ತಾ ಇಲ್ಲ. ಈ 5,000, 2,000, 3,000 ಕೊಡ್ತಾರೆ. ಇದನ್ನ ಅಂತಿಮವಾಗಿ ನಿಮಗೆ ಪ್ರತಿ ತಿಂಗಳು ಕೊಡ್ತಕ್ಕಂಥ, ಇನ್ನೂ ಕೊಟ್ಟಿಲ್ಲ, ಪ್ರತಿ ತಿಂಗಳು ಎಲ್ರಿಗೂ ಬಂದಿಲ್ಲ. ಅದು ಗೊತ್ತು ನನಗೆ. ವಿದ್ಯುತ್ ಶಕ್ತಿ ಇಲಾಖೆನಲ್ಲಿ ಮೊದಲು 200 ಯೂನಿಟ್ ಅಂದ್ರು, ಆಮೇಲೆ ಅದೆಂದು ಗಣಿಗೆ ಗೈಡೆನ್ಸ್ ಹಾಕಿ 30, 40 ಯೂನಿಟ್ಗೂ ದುಡ್ಡು ಕಟ್ಟಬೇಕು ಇವರು. ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಇವತ್ತು ವಿದ್ಯುತ್ ಶಕ್ತಿಯನ್ನ 2 ಗಂಟೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಈಗ ಹಳ್ಳಿಗಳಲ್ಲಿ. ಈ ಒಂದು ಪರಿಸ್ಥಿತಿಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಕುಡಿಯುವ ನೀರಿನ ಸಮಸ್ಯೆ, ಬರಗಾಲ ಪ್ರಾರಂಭ ಆಗಿ ಇವತ್ತು ಮೇವಿನ ಒಂದು ಸಮಸ್ಯೆಗಳು ಪ್ರಾರಂಭ ಆಗಿದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಈ ಸರ್ಕಾರದಲ್ಲಿ ನೀವೇನಾದರೂ ಇವತ್ತು ರೈತರ ಕಷ್ಟಗಳನ್ನ ಏನಾದರೂ ಗಮನಿಸಿದ್ದೀರಾ? ಬರೀ ಸಾರ್ವಜನಿಕವಾಗಿ ಸರ್ಕಾರದ ಹಣದಲ್ಲಿ ಕಾರ್ಯಕ್ರಮಗಳು, ನಮ್ಮ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮ ಅಂತ ಹೇಳಿ ಆ ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರದ ದುಡ್ಡನ್ನ ಕೊಟ್ಟು ಜನತೆಯ ತೆರಿಗೆ ಹಣ ಇವತ್ತು ಫೋನ್ ಮಾಡಿ ಇವತ್ತು ಸಭೆಗಳನ್ನು ಮಾಡ್ಕೊಂಡ್ ಬಂದ್ರಿ. ಇವತ್ತು ರೈತರಿಗೆ ಬೆಳೆ ಪರಿಹಾರ ನೀವೇ ಹೇಳ್ತೀರಿ, ಸುಮಾರು 36,000 ಕೋಟಿ ಇವತ್ತು ಬೆಳೆ ನಷ್ಟ ಆಗಿದೆ ಅಂತೇಳಿ. 36,000 ಕೋಟಿಗೆ 600 ಕೋಟಿ ಬಿಡುಗಡೆ ಮಾಡಿ ಇವತ್ತೇನು ಕೊಟ್ಟಿದ್ದೇವೆ ಅಂತ ಹೇಳ್ತೀರಿ. ಆ 600 ಕೋಟಿ ಅನ್ನೋದು ಹಣದಲ್ಲೂ 75% ಕೇಂದ್ರ ಸರ್ಕಾರದ್ದು, 25% ರಾಜ್ಯ ಸರ್ಕಾರದ್ದು. ಇದು ಹಣ ಬಿಡುಗಡೆ ಆಗಿರ್ತಕ್ಕಂಥ. ನೀವು ನಿಮ್ಮ ಸಾಧನೆ ಅಂತ ಹೇಳಿ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಜಾಹೀರಾತು ಕೊಡ್ತಾ ಇದ್ದಾರಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಾಡಿನ ಜನತೆ. ಬರೀ ಜಾಹೀರಾತಿಗೆ ಖರ್ಚು ಮಾಡಿರೋದು. ಇವತ್ತಿಗಾಗಲೇ ಸರ್ಕಾರದಿಂದ ಸಪ್ಲಿಮೆಂಟರಿ ಬಜೆಟ್ ನಲ್ಲಿ ದುಡ್ಡನ್ನ ಇವತ್ತು ಒಪ್ಪಿಗೆ ಪಡೆದಿರ್ತಕ್ಕಂಥದ್ದು ವಿಧಾನಸಭೆಯಲ್ಲಿ ಸುಮಾರು 250 ಕೋಟಿ ಹಣವನ್ನ ಇವರ ಕಾರ್ಯಕ್ರಮದ ಜಾಹೀರಾತುಗಳ ಮುಖಾಂತರ ನಿಮ್ಮನ್ನ ಮೆಚ್ಚಿಸ್ಲಿಕ್ಕೆ, ಅಡ್ವರ್ಟೈಸ್ಮೆಂಟ್ ಕೊಡ್ಲಿಕ್ಕೆ 250 ಕೋಟಿ ಕೊಡ್ತಾರೆ. ರೈತರಿಗೆ 2,000 ರೂಪಾಯಿಗೆ 600 ಕೋಟಿ ಹಣ, ಅದು ಕೇಂದ್ರ ಸರ್ಕಾರದ 75%. ಇದು siddaramaiah ಅವರು ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರದ ಸಾಧನೆಗಳು. 1,05,000 ಕೋಟಿ ಸಾಲ ಏನಾಕಿದ್ದಾರೆ, ಈ ವರ್ಷ ಮಾಡಿದ್ದಾರೆ, ಆ ಸಾಲ ನೀವು ತೀರಿಸಬೇಕು. ಇವತ್ತು ಈ ನಾಡಿನಲ್ಲಿ 6,65,000 ಕೋಟಿ ಸಾಲ ಇವತ್ತು ಹೋಗಿದ್ದೇವೆ ನಮಗೆ. ಈ ಸಾಲವನ್ನ ಇವತ್ತು ನಾಡಿನ ಜನತೆ ನೀವು ತೀರಿಸಬೇಕು. ಇಂಥ ಪರಿಸ್ಥಿತಿನಲ್ಲಿದ್ದೇವೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ನಿಮ್ಮ ಗಮನಕ್ಕೆ ತರ್ತೇನೆ. ಈ ನಾಡಿನ ಜನತೆಯ ಒಂದು ಮನಸ್ಸಿಗೆ ನಾನು ತರ್ತಕ್ಕಂಥದ್ದು ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ. ಇವತ್ತು ಹೇಳ್ತಾರೆ ಜೆಡಿಎಸ್ ಪಕ್ಷ ಆ ಎಸ್ ಯಾಕೆ ಇಟ್ಕೊಂಡಿದ್ದಾರೆ, ಆ ಸೆಕ್ಯುಲರ್ ಅಂತಕ್ಕಂಥ ಪದಕ್ಕೆ ದ್ರೋಹ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅಂತ. ಜೆಡಿಎಸ್ ಜಾತ್ಯತೀತ ಅಂತ ಹೇಳ್ತಾರೆ. ಮೊನ್ನೆ ಅಲ್ಲೆಲ್ಲ ಭಾಷಣ ಮಾಡಿದ್ರು ಚಿತ್ರದುರ್ಗದಲ್ಲಿ ಒಂದು ಜಾತಿ ಸಮಾವೇಶದಲ್ಲಿ. ಅಲ್ಲಿ ಹೇಳ್ತಾರೆ, ಎಲ್ಲಿಯವರೆಗೆ ಈ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿಯವರೆಗೆ ಪ್ರತಿ ಸಮಾಜಗಳು ಸಭೆಗಳನ್ನು ಮಾಡಿ ಇವತ್ತು ದೊಡ್ಡ ದೊಡ್ಡ ಮೇಲ್ವರ್ಗದ ಜಾತಿ ವಿರುದ್ಧ ನೀವು ದಂಗೆ ಏಳಬೇಕು ಅಂತ ಭಾಷಣ ಮಾಡ್ತಾರೆ. ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತಾರೆ, ಜಾತ್ಯತೀತ ಅಂತಾರೆ. ಇವರು ಪ್ರತಿನಿತ್ಯ ಮಾಡೋದು ಜಾತಿಯ ಕಾರ್ಯಕ್ರಮಗಳು. ಇದು ಇವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ siddaramaiah. ಇದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೊಂದು ಹೇಳ್ತಾ ಇದ್ದೇನೆ, ಇವತ್ತು ಜಾತ್ಯತೀತ ಜನತಾದಳ ಇವತ್ತು ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ. ಇದು ಈ ಪಕ್ಷ ಯಾವ ರೀತಿ ನಡ್ಕೊಂಡಿದ್ದೇವೆ, ಇತಿಹಾಸ ಇದೆ. ಇವತ್ತು ನಿಮ್ಮಂತವ್ರು ಒಬ್ಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾದ್ರೆ ಇದೇ ಜಾತ್ಯತೀತ ಜನತಾದಳದ ಕಾರ್ಯಕರ್ತರ ದುಡಿಮೆ ನಿಮ್ಮನ್ನ ಈ ಕಾಂಗ್ರೆಸ್ ಗುರುತಿಸ್ಲಿಕ್ಕೆ ಸಾಧ್ಯ ಆಗಿದ್ದು. ಜಾತ್ಯತೀತ ಜನತಾದಳ ಇಲ್ಲದೆ ಹೋಗಿದ್ರೆ ನಿಮ್ಮನ್ನು ಕಾಂಗ್ರೆಸ್ ಗುರುತಿಸ್ತಾ ಇದ್ರು. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಪಕ್ಷವನ್ನ ನೀವು ಸರ್ವನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವೇಗೌಡರ ಬಗ್ಗೆ ಚರ್ಚೆ ಮಾಡ್ತೀವಿ, ಆದ್ರೆ ಇವತ್ತು ದೇವೇಗೌಡರು 91 ವರ್ಷದಲ್ಲಿ ಯಾವ ಮೇಕೆದಾಟಿನ ಪಾದಯಾತ್ರೆ ಮಾಡಿದ್ರೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಮೊನ್ನೆ ದೇವೇಗೌಡರು ದೆಹಲಿಗೆ ಹೋಗ್ಲಿಕ್ಕೆ ಕಾರಣ ಈ ಒಂದು ವಯಸ್ಸಿನಲ್ಲಿ ಯಾವ ಒಂದು ನಿಮ್ಮ ಯಾವ ಒಂದು ಒಡಂಬಡಿಕೆ ಮಾಡ್ಕೊಂಡಿದ್ರಿ ಮೈತ್ರಿ ತಮಿಳುನಾಡಿನಲ್ಲಿ, ಅವರು ಏನು ಮೇಕೆದಾಟನ್ನ ಮಾಡ್ಲಿಕ್ಕೆ ಬಿಡಲ್ಲ ಅಂತ ಹೇಳಿ ಅವರ ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದಾರೆ. ಇದರ ವಿರುದ್ಧವಾಗಿ ಏನೊಂದು ದೆಹಲಿಯಲ್ಲಿ ಇರ್ತಕ್ಕಂಥ ನಮ್ಮ ರಾಜ್ಯವನ್ನು ಪ್ರತಿನಿಧಿಸತಕ್ಕಂಥ ಹಿರಿಯ ವಕೀಲರು ಇವತ್ತು ತೀರ್ಕೊಂಡು ಹೋಗಿದ್ದಾರೆ, ನಾರಿಮನ್ ಅವರು. ಅವರ ಒಂದು ಕಚೇರಿಯಲ್ಲಿ ಸುಮಾರು 30 ವರ್ಷಗಳಿಂದ ಕೆಲಸ ಮಾಡಿರ್ತಕ್ಕಂಥ ಅವರ ಜೂನಿಯರ್ ಯಾರಿದ್ದಾರೆ, ಅವರ ಹತ್ರ ಎಲ್ಲ ಮಾಹಿತಿಗಳನ್ನು ಇಟ್ಕೊಂಡಿದ್ದಾರೆ. ಅವರ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.